ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ, ರೋಷವೆಂಬುದು ಯಮದೂತಂಗಲ್ಲದೆ ಅಜಾತರಿಗೆ ಉಂಟೆಯ ಈ ಸಖ್ಯ ಆಸೆ ನಿಮಗೇಕೆ? ಈಶ್ವರನಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಮುಟ್ಟದ ಭಕ್ತಿ ಎಂದು ಆಯ್ದಕ್ಕಿಲ್ಲಕ್ಕ. ಏನು ಮಾತು? ಆಸೆ ಆಸೆ ಎಲ್ಲ ಮನುಷ್ಯನಿಗೆ ಇವತ್ತೇನಾದರೂ ಅಧೋಗತಿ ಬಂದಂದ್ರೆ ಆಸೆನೇ ಆಸೆ ಇರಬೇಕು. ಆಸೆ ಇಲ್ಲ ಅಂದ್ರೆ ಹುಟ್ಟಿ ಬರೋದೇ ಅವಶ್ಯಕತೆ ಇಲ್ಲ. ಆಸೆ ಇರಬೇಕು, ಏನಿರಬಾರ್ದ್ರಿ? ದುರಾಸೆ ಇರಬಾರ್ದು. ನಮ್ಗೆ ಒಟ್ಟ ಆಸೆ ಇಲ್ಲ ಅಂತೀರೇನು? ಕಾಯಿಪಲ್ಲೆ ತರಕ್ಕೆ ಹೋದ್ರಿ ಅಂದ್ರೆ ಯವ್ವ, ಅವ ವ್ಯಾಪಾರದಾಗ ಗದ್ದಲ ನಿಂತಿರ್ತಾನೆ. ಅವ ಒಂದು ನೀವು ಒಂದು ಕೆ ಜಿ ಸೌತೆಕಾಯಿ ತೊಗೊಳಿದ್ರೆ ಒಂದು ಹಗುರ್ಕ ಒಂದು ಚೀಲ ಒಗ್ದಿರ್ತೀರಿ ನೀವು. ನಾ ಹೇಳಕತ್ತಿದ್ ಕತೆ ಎಲ್ರಿದ್ದು ನಾ ಹೇಳಕತ್ತಿದ್ದು ದುರಾಸೆ ಮಾಡೋದ್ರಿ. ಅವ ನಿಮ್ಗಿಂತ ಮೊದಲ ಹುಷಾರಿ, ಅವ ಒಂದು ನೂರು ಗ್ರಾಮ್ ಮೊದಲ ತೂಕ ಕಡಿಮೆ ಕೊಟ್ಟಿರ್ತಾನ ಅವ. ಏನ್ರಿ ಬಾ, ಏನು ಈ ಮನಸ್ಸಿನ ಜಂಜಾಟ, ಇದರ ಆಸೆ ಎಂತಾದ್ರಿ ಅವ್ವ, ಎಂತಾದ ಆಸೆ. ಹಾಗಾಗಿ ಈ ಮನಸ್ಸಿಗೆ ಸ್ವಲ್ಪ ದುರಾಸೆಯ ಛಾಯೆಯನ್ನು ತೋರಿಸಿಬಿಟ್ರೆ ಇದು ಅಧೋಗತಿಗೆ ಹೋಗ್ತದೆ. ಅಲ್ಲಮನ ಪ್ರಭುಲಿಂಗ ಲೀಲೆಯೊಳಗ ಚಾಮರಸ ಕವಿ ಅಂತಾನೆ, ಮನವು ಬಹಿರಂಗದಲ್ಲಿ ಚಲಿಸುವವ ಮನುಜನವನ ಜ್ಞಾನಿ. ಯಾರು ಮನಸ್ಸನ್ನ ಬಹಿರಂಗವಾಗಿ ಹಿಂಗೆ ಕೈ ಬಿಡ್ತಾರೋ ನೋಡಿ, ಎಂದೂ ಸಹಿತ ಅವರು ಬದುಕು ಕಟ್ಟಲಿಕ್ಕಾಗೋದಿಲ್ಲ. ಹಾಗಾಗಿ ಮನುಷ್ಯನಿಗೆ ಆಸೆ ಇರಬೇಕು. ಹೇಗಿರಬೇಕು ಆಸೆ ಅಂದರೆ, ಊಟ ಹೋಳಿಗೆ ಊಟ ಆದ ಮೇಲೆ ತಾಂಬೂಲವನ್ನು ಸ್ವೀಕಾರ ಮಾಡಬೇಕಂತ ತಿಳ್ಕೊಂಡು ಅಡಿಕೆಯನ್ನು ಹಾಕಿಕೊಂಡು ಎಲೆಗೆ ಸುಣ್ಣ, ಅಡಿಕೆ ಅಷ್ಟೇ ಪ್ರಮಾಣ ಸುಣ್ಣ ಹಚ್ತೇವೇನು? ಇಲ್ಲ. ಆ ಎಲೆ ತಾಂಬೂಲಕ್ಕೆ ಎಷ್ಟು ಬೇಕು ಅಷ್ಟೇ ಸುಣ್ಣವನ್ನು ಹಚ್ತೀವಲ್ಲ, ಜಾಸ್ತಿ ಆದರೆ ಬಾಯಿ ಸುಡುತ್ತದೆ. ಆಸೆ ಜಾಸ್ತಿ ಆತಂದ್ರೆ ನಮ್ಮ ಬದುಕೇ ಸುಟ್ಟು ಹೋಗ್ತದೆ. ಹಾಗಾಗಿ ಈ ಆಸೆ ಜಾಸ್ತಿ ಆಗಲಾರದಂಗ ಮನಸ್ಸಿಗೆ ಒಂದು ಕಡಿವಾಣವನ್ನು ಹಾಕೋದೆ ಹಾಕು. ಅದಕ್ಕೆ ಅಪ್ಪ ಬಸವಣ್ಣವರಂತಾರೆ, ಕೊಂಬೆಯ ಮೇಲನ ಮರ್ಕಟದಂತೆ ಲಂಘಿಸುವುದು ಎನ್ನ ಮನವು, ನಿಂದಲ್ಲಿ ನಿಂದಲಿಯದು ಹೊಂದಿದಲ್ಲಿ ಹೊಂದಲಿಯದು, ಕೂಡಲ ಸಂಗಮ ದೇವಾ ನಿಮ್ಮ ಪಾದ ಕಮಲದೊಳಗೆ ಭ್ರಮರರನ್ನಾಗಿರಿಸು ಅಂದ್ರು. ಗಿಡದಾಗ ಕುಂತು ಕೋತಿದ್ದಂಗ್ರಿ ಮನಸ್ಸಿದು. ಯಾವ ಹೊತ್ತಿನಾಗ ಏನು ಮಾಡ್ತದೋ, ಇಲ್ಲಿ ಕುಂತದಂದ್ರೆ ಅಲ್ಲಿ, ಅಲ್ಲಿ ಕುಂತದಂದ್ರೆ ಇಲ್ಲಿ. ಈಗ ನೀವು ಕುಂತೀರಿ ಅವ, ಇಲ್ಲಿ ಕುಂತೀರಿ. ಈಗ ದೇಹ ಮಾತ್ರ ಇಲ್ಲಿರ್ಬೋದು, ಮನಸ್ಸು ಯಾವ ಬಲ್ರಿ. ಜರ್ ಕತ್ತು ಒಬ್ಬರ ಮನಸ್ಸಿನ್ಯಾಂದ ಒಬ್ಬರು ಕೇಳಂಗಿತ್ತಂದ್ರೆ ಜಗತ್ತಿನೊಳಗೆ ಯಾರೂ ಬದುಕ್ತಿದ್ದಿಲ್ಲ ನೋಡ್ರಿ.
ಒಬ್ರೀಗ ನನ್ನ ಮನಸ್ಸಿನಾಗ ಏನಂತೀನಿ ಅಂತ ಈ ನಮ್ಮ ಬಸವರಾಜ್ ಅವ್ರಿಗೆ ಗೊತ್ತಾಗಿತ್ತು. ಬಸವರಾಜರು ಏನಂತಾರಂದ್ರೆ, ಒಳಗೆಲ್ಲರೂ ಒಳಗೆಲ್ಲರೂ ಮನಸ್ಸು ಹಂಗದ್ರಿ, ಅದು ಮನಸ್ಸು ಹಂಗದ ಅಂತ. ಈ ಮನಸ್ಸು ಶುಚಿರ್ಭೂತವಾಗಿರಬೇಕು. ಗಡಗಿ ಹೊರಗೆ ತೊಳಿಬಾರ್ದು. ಗಡಿಗೆ ಎಲ್ಲಿ ತೊಳಿಬೇಕ್ರಿ? ಒಳಗೆ ತೊಳಿಬೇಕು. ಒಳಗೆ ತೊಳೆದಾಗ ಈ ಮನಸ್ಸಿನೊಳಗೆ ಹಾಕಿದಂಥ ಪರಿಶುದ್ಧವಾಗಿರುವಂಥ ವಿಚಾರಗಳು, ಉದಾತ್ತವಾದಂಥ ವಿಚಾರಗಳು ಈ ಮನಸ್ಸನ್ನು ಪವಿತ್ರಾತ್ಮವನ್ನಾಗಿ ಮಾಡ್ತವೆ. ಅಂಧಣವ ನೇರಿದ ಸೊಣಗನಂತೆ ಕಂಡರೆ ಬಿಡದು ಮುನ್ನಿನ ಸ್ವಭಾವ, ಸುಡು ಸುಡು ಮನವಿದು ವಿಷಯಕ್ಕೆ ಹೆರಿವುದು. ಇದು ಮನಸ್ಸು ಯಾವುದು ಹಿಡಿಬೇಕು ಅಂತ ಈ ಮನಸ್ಸಿಗೆ ಹೇಳ್ತೇವೆ ಅದನ್ನು ಹಿಡಿಯಂಗಿಲ್ರಿ. ಯಾವುದು ಬ್ಯಾಡ ಅನಿಸ್ತದ ಅದನ್ನು ಹಿಡಿತೈತಿ ಮನಸ್ಸು. ಈಗ ನೋಡಿ, ಟಿ ವಿ ನೋಡಬಾಡ್ರಿ, ನೋಡದ ರೀ ಅವ. ಅದರ ನೀವು ಧಾರಾವಾಹಿ ನೋಡುವಾಗ ಯಾರ ಬಂದರು ಅಂದ್ರೆ ಮುಗ್ದ ಹೊತ್ತು ಕತಿ ಅವ್ರದ್ದು. ಅಲ್ಲಿ ಧಾರಾವಾಹಿ ನೋಡೋಕೆ ಯಾರು ಬರಲಿ ಬಿಡ್ಲಿ ಅವ ಭಾಳ ಚಲೋ ಅದ್ರೊಳಗೆ ಮನಸ್ಸು ಲೀನ್ ಆಗ್ಯದಂತ ತಿಳ್ಕೋರಿ, ಲೀನ್ ಆಗ್ಯದಂತ ತಿಳ್ಕೋರಿ. ಅವಾಗ ಅವ ಕರೆಂಟ್ ತೆಗೆದು ಬಿಡ್ಬೇಕು, ಲೈನ್ ತೆಗೆದು ಬಿಡ್ಬೇಕು, ಅವಂದು ಏನೂ ಉಳಿಯಂಗಿಲ್ಲ. ಇವ ಡಿಕ್ಷನರಿಯಾಗ ಇರ್ಲಾರ ಶಬ್ದಗಳು ಅವನ ಮೇಲೆ ಪ್ರಯೋಗ ಆಗಿಬಿಡ್ತಾವ ಆ ಕಡೆ. ನಮ್ಮ ಮನಸ್ಸು ಹಂಗೆ ತಲ್ಲೀನಾಗಿರ್ತದಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ, ತಲ್ಲೀನವಾಗಿರ್ತದೆ. ಹಾಗೆ ಈ ವಚನದ ಭಾವ ಏನದ? ರಾಜ ರಾಜ ರತ್ನ ಖಚಿತವಾದಂಥ ಸಿಂಹಾಸನದ ಮೇಲೆ ಕುಂತುಕೊಂಡಂತ ರಾಜ ಪಲ್ಲಕ್ಕಿ ಒಳಗ ಊರೊಳಗ ಮೆರವಣಿಗೆ ಬಹಳ ಪ್ರೀತಿಯಿಂದ ಸಾಕಿದ್ದನ್ರಿ ನಾಯಿನ. ನಾಯಿ ಬಹಳ ಚಲೋ ಸಾಕಿನ ನಾಯಿನ ಪಲ್ಲಕ್ಕಿ ಕುಂದ್ರಿಸ್ಕೊಂಡು ಊರಾಗ ಮೆರವಣಿಗೆ ಮಾಡ್ಬೇಕು ನನ್ನ ಜೊತೆ ಅದನ್ನು ಅಂತ. ಮೊದಲ ಏನ್ರಿ ಅದು? ನಾಯಿ ರೀ. ನಾಯಿ ಬಂದಾದಣ್ಣ ಇತ್ತಲಾಗೊಂದು ನಾಯಿ ಬಂದಾದಣ್ಣ, ನಾಯಿ ಎಂದರ ನಾಯಿ ಎಲ್ಲ, ಕೆಂಪ ನಾಯಿ ಬಿಳಿ ನಾಯಿ ಕರಿ ನಾಯಿ ಏನ್ರಿ, ಹಂಡ ನಾಯಿ ಬಂಡ ನಾಯಿ ಏನ್ರಿ. ಶರೀಫಜ್ಜ ಹೇಳ್ತಾನೆ ನೋಡಿ ಎಂತ ಚಲೋ. ನಾಯಿ ಎಂದರೆ ನಾಯಿ ಅಲ್ಲ, ನರಜನ್ಮದ ಹೀನ ನಾಯಿ. ಆ ನಾಯಿಯನ್ನ ರಾಜ ಪಲ್ಲಕ್ಕಿಯೊಳಗ ಕುಂದರ್ಸಿಕೊಂಡು ಊರಾಗ ಉತ್ಸವ ನಡೆದಿತ್ತು. ಕುಣಿಯೋರು ಕುಣಿತಿದ್ರು, ಹಾಡೋರು ಹಾಡ್ತಿದ್ರು, ನೋಡೋರು ನೋಡ್ತಿದ್ರು. ಹಿಂಗೆ ಹೋಗಬೇಕಾದ್ರೆ ಊರು ಹೊರಗ ಹೊರಟಿತ್ತು ಪಲ್ಲಕ್ಕಿ. ಹೊರಗ ಒಂದು ಎಲುಬು ಬಿದ್ದಿತ್ತು. ನೋಡಿತ್ರಿ ಅದು ನಾಯಿ. ಅಂಧಣವ ನೀರಿದ ಸೊಣಗನಂತೆ ಕಂಡರೆ ಬಿಡದು ಮುನ್ನಿನ ಸ್ವಭಾವ. ಎಲ್ಲಿ ಕುಂತದ್ರಿ ಅದು? ಎಲ್ಲಿ ಕುಂತದ್ರಿ? ಪಲ್ಲಕ್ಕಿ ಕುಂತದ. ಯಾರ ಬಾಜು ಕುಂತದ್ರಿ? ರಾಜನ ಬಾಜುನ ಕುಂತದ. ನಮಗೆ ಪಲ್ಲಕ್ಕಿ ಯಾವುದಂದ್ರೆ ಫಕೀರೇಶ್ವರ ಮಠ. ನಮಗೆ ರಾಜ ಮಹಾರಾಜರು ಯಾರಂದ್ರೆ ಗುರುಪಾದ ಪುಳೆ ನಮಗೆ ರಾಜರು. ನಮ್ಮ ಮನಸ್ಸು ಏನು ಮಾಡಾಕತ್ತಿದ್ರಿ? ನಾಯಿ ಹೆಂಗ್ರಿ ಇದು?
ನೋಡಿತು ಎಲುಬ ನೋಡಿ ಮ್ಯಾಲೆ ಕುಂತು ಟಣ್ಣನೆ ಹಾರಿತು. ಎಲುಬಿನೊಳಗ ಕಂಡವಿಲ್ಲ, ಮಾಂಸವಿಲ್ಲ. ಅದನ್ನು ಕಡಿತು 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 ಅದರ ಒಸುಡಿನಿಂದ ಅದಕ್ಕೆ ರಕ್ತ ಬರಾಕೈತ್ರಿ. ಓಹೋ, ಇದರೊಳಗೆ ಏನೂ ಇಲ್ಲ ಅಂತದ ಅವಾಗ. ಯಾವಾಗ್ರಿ? ಅದಕ್ಕೆ ನೋವಾದಾಗ. ಅದಕ್ಕೆ ಅದಕ್ಕೆ ಈ ಮನಸ್ಸು ಏನು ಮಾಡ್ತದ ಒಮ್ಮೊಮ್ಮೆ ಅಂದ್ರೆ ಹಿಂಗ ಹಿಂಗ ನೋಡಿದ್ದನ್ನೆಲ್ಲ ಬಯಸ್ತದೆ ಅನ್ನೋದಕ್ಕನ ಅಕ್ಕ ಮಹಾದೇವಿ ಹೇಳುವ ಹಾಗೆ ಎನಗುಳ್ಳದೊಂದು ಮನ. ಒಂದೇ ಮನಸ್ಸಿರ್ಬೇಕ್ರಿ, ಎರಡು ಮನಸ್ಸಿರಬಾರ್ದ್ರಿ. ಒಂದು ಮನಸ್ಸಿಗೆ ದೇವರು ಒಲಿತಾನೆ ಹೊರತು ಎರಡು ಮನಸ್ಸಿಗಿಂದಾದ್ರೂ ದೇವರು ಒಲಿತಾನೇನು? ಧರಣಿಯ ಮೇಲೊಂದಿರಿದ ಪಂಗಡಿಯ ನಿಕ್ಕಿ ಹರದಿಕೊಳ್ಳಿರ್ದ ನಮ್ಮ ಮಹದೇವ ಶೆಟ್ಟಿ ಒಮ್ಮನ ಬಾಧರೆ ನುಡಿವನು ಇಮ್ಮನ ಬಾಧರೆ ನುಡಿಯನು, ಅರ್ಧ ಕಾಣೆಯ ಸೋಲ ಅರ್ಧ ಕಾಣೆಯ ಗೆಲ್ಲ ಜಾಡ ನೋಡವ್ವ ನಮ್ಮ ಕೂಡಲ ಸಂಗಮ ದೇವ. ಈ ಧರಣಿಯ ಮೇಲೆ ದೇವನೊಬ್ಬ, ಕರ್ತಾರನೊಬ್ಬ, ಜಗದೀಶನೊಬ್ಬ ಹಿಂಗ ತಕ್ಕಡಿ ಹಿಡ್ಕೊಂಡು ಕುಂತಾನ್ರಿ ತೂಕ ಮಾಡಕ್ರಿ. ಏನ್ ತೂಕ ಮಾಡಿದ್ರು ಒಲಿತಾನ್ರಿ? ಒಮ್ಮನವಾದರೆ ನುಡಿವನು ಇಮ್ಮನವಾದರೆ ನುಡಿಯನು. ಒಂದು ಮನಸ್ಸು ರೀ. ನಮ್ಮ ಮನಸ್ಸು ನೀವಂತೀರಿ ಅಲ್ರಿ, ನಮಗ ಮನಸ್ಸು ನಾವು ಒಳ್ಳೇದು ಮಾಡುವಾಗ ಕೆಟ್ಟದ್ದು ಮಾಡುವಾಗ ಆ ಒಳಗಿರುವಂಥ ಎರಡು ಮನಸ್ಸದವಲ್ಲ, ಒಂದು ನಮ್ಮ ಮನಸ್ಸು, ಒಂದು ದೇವರ ಮನಸ್ಸು. ನಾವು ಕೆಟ್ಟದ್ದು ಮಾಡಬೇಕಾದ್ರೆ ದೇವರು ನಮಗೆ ಎಚ್ಚರಿಸಬೇಕಾಗಿತ್ತು, ಯಾಕೆ ಎಚ್ಚರಿಸಲಿಲ್ಲ? ಈಗ ನಾವು ಕಿರಾಣಿ ಅಂಗಡಿಗೆ ಹೋಗಿವಿ ಅಂತ ತಿಳ್ಕೋರಿ, ಒಂದು ಐವತ್ತು ರೂಪಾಯಿ ವ್ಯಾಪಾರ ಮಾಡೀವಿ, ನೂರು ನೋಟು ಆ ಅಂಗಡಿಯವನಿಗೆ ಕೊಟ್ಟಿವಿ, ವಾಪಸ್ ನಮಗೆ ಎಷ್ಟು ಕೊಡಬೇಕಾತ? ಐವತ್ತು. ಗದ್ದಲದೊಳಗೆ ವಾಪಸ್ ನೂರು ರೂಪಾಯಿ ಕೊಟ್ಟು ಬಿಡ್ತಾನೆ ಅವ್ರು. ಅನುಭವ ಹೇಳಕತ್ತೀನಿ, ನನಗೂ ನಿಮ್ಗೆ ಆಗಿದ್ದ ಅನುಭವ ಇದು ನಾ ಹೇಳಕತ್ತಿದ್ದು. ನಿಮ್ಮ ಮನಸ್ಸು ಏನಂತದ? ಇಲ್ಲಿಂದ ದೌಡು ಖಾಲಿ ಮಾಡಿ ಜಗ ಓಡು ಓಡು ಓಡಂತದ. ಒಳಗಿದ್ದ ದೇವರ ಮನಸ್ಸಂತದ, ನಿನಗೆ ಸೇರೋದು ಐವತ್ತು, ಅವನಿಗೆ ವಾಪಸ್ ಐವತ್ತು ಕೊಟ್ಟು ಬಿಡು ಅಂತದ. ಒಳಗೆ ನಮ್ಮದಂತದ. ಮತ್ತ ಇಂಥ ವೇಸ್ ಮಂದಿ ಟೋಪಿ ಹಾಕ್ಯಾನವ, ಇಂಥ ವೇಸ್ ಮಂದಿಗೆ ತೂಕದಾಗ ಹೊಡೆದನ, ಶಿವ ಶಿವ ಅನ್ಕೊಂತ ನಡಿ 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 ಅಂತ ಮನಸ್ಸು ಓಡಿಸಿಬಿಡುತ್ತದೆ. ಅದಕ್ಕೆ ಅಪ್ಪ ಬಸವಣ್ಣವ್ರು ಹೇಳುವುದು ಏನಂದರೆ, ಒಮ್ಮನವಾದರೆ ನುಡಿವನು ಇಮ್ಮನವಾದರೆ ನುಡಿಯನು. ಎರಡು ಮನಸ್ಸಾದ್ರೆ ಎಂದಾದರೂ ದೇವರು ಒಲಿತಾನೆ ನೀವು? ಹ್ಞೂ ಹ್ಞೂ ಒಲಿಯೋದಿಲ್ರಿ. ಯಾಕೆ ಒಲಿಯೋದಿಲ್ಲ ಅಂದ್ರೆ, ದೇವರು ಒಲಿಯೋದೇ ಒಂದು ಮನಸ್ಸಿಗೆ ಅಂತ. ಅಂತ ಒಂದು ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡಂಥವಳು ಅಕ್ಕ ಮಹಾದೇವಿ ಅಂತಾಳ, ಎನ ಗುಳ್ಳದೊಂದು ಮನ, ನನಗಿರೋದು ಒಂದೇ ಮನಸ್ಸು, ಆ ಮನಸ್ಸನ್ನ ನಿನ್ನ ಬಳಿ ಕೊಟ್ಟು ಬಿಟ್ಟಿದ್ದೀನಪ್ಪ, ನನಗ ಯಾವ ಥರ ಅಂಜಿಕಿ ಅಂತ ಹೇಳ್ತಾಳೆ ಅಕ್ಕ ಮಹಾದೇವಿ. ಅದಕ್ಕೆ ಈ ಮನಸ್ಸಿಗೆ ಕಡಿವಾಣವನ್ನು ಹಾಕಿ ದುರಾಸೆ ಮನೋಭಾವನ ದೂರ ಸರಿಸಿದಂಥವರು ನಮ್ಮ ಶರಣರು.
ಎಂತೆಂಥವ್ರು ಯವ್ವ, ಎಂತೆಂಥವ್ರು. ಆಸೆ ಒಮ್ಮೊಮ್ಮೆ ಹೀಗೆ ಮಾಡ್ತದಲ್ಲ, ಹೀಗೆ ಮಾಡ್ತದಲ್ಲ ಒಮ್ಮೆ ಆಸೆ. ತಾಯಿ, ಯಾರೋ ಒಬ್ಬ ಅಪ್ಪವ್ರ ಬಲ್ಲಿ ಬಂದಂತ, ಯಪ್ಪ ಏನು ಯಪ್ಪ ಬಡತನ ಭಾಳ ಐತ್ರಿ. ಹೌದು, ನಾವೆಲ್ಲ ಬಂದು ಅಪ್ಪವ್ರು ಕೇಳ್ತೀವಿ, ಯಪ್ಪ ನಮ್ಗೆ ಹಿಂಗಾಗೈತ್ರಿಪ್ಪ ಹಿಂಗಾಗೈತ್ರಿಪ್ಪ. ಒಬ್ಬರ ಅಪ್ಪವ್ರದಪ್ಪ ನಿಮ್ದು ಹೆಂಗ್ರಪ್ಪ ಅಂತ ಯಾರೂ ಕೇಳಲ್ಲ. ನಾವು ನಮ್ದು ಕೇಳಿ ಮನೆಗೆ ಹೋದ್ರೆ ಶಿವಾಯನ ಮುಗಿತ್ರಿ ಅವ ಏನ್ರಿ. ಅಪ್ಪವ್ರು ಬಂದು ಕೇಳಿಯಪ್ಪ ಹಿಂಗೆ ಏನಾಗ್ಯದೋ, ಏನಿಲ್ರಿ ಅಪ್ಪ, ಓದಿನ್ರಿಪ್ಪ. ಹಾಂ ಓದಿದಿ, ಹಾಂ ಏನಾಗಬೇಕಾಯ್ತು ಯಪ್ಪ, ನೌಕರಿ ಸಿಗೋಲ್ರಿ. ಅಪ್ಪವ್ರಂದ್ರು, ಏನಿಲ್ಲಪ್ಪ, ಫಕೀರೇಶ್ವರ ಗದ್ದಿಗೆ ನಡ್ಕೊಳಪ್ಪ, ಮುತ್ತೆ ಭಾಳ ಜಾಗೃತ ಅದನ, ನಿನ್ನ ಒಳ್ಳೇದಾಕೈತೆಪ್ಪ. ಹ್ಞೂ ರೀಪ್ಪ. ನಡ್ಕೊಂಡ ಮುಂದೆ ಒಂದು ವರ್ಷದೊಳಗೆ ಆತನಿಗೆ ನೌಕರಿ ಆಯ್ತು. ನೌಕರಿ ಯಾವ್ದಾರ ಬರ್ಬೇಕ್ರಿ ಮಟ್ಟಕ್ಕೆ? ಹ್ಞೂ ಹ್ಞೂ ಮತ್ತೆ ಬರ್ತಾನೆ ಆ ಕಡೆ, ಮುಗೀತು ನೌಕರಿ. ಮತ್ತೊಂದು ನಾಲ್ಕೈದು ವರ್ಷ ಆಯ್ತು. ನಾಲ್ಕೈದು ವರ್ಷ ಆದಮೇಲೆ ಅಪ್ಪೋರೇ ಅಂದ. ಯಾಕೋ ಅವ್ರು ಹಂಗೆ ಕುಂತಾರ ಅಪ್ಪೋರು ಆರಾಮ್. ಯಾಕೋ ಏನಿಲ್ಲರಪ್ಪ ನೌಕರಿ ಆಗೈತಿ, ನೋಡಾಕತ್ತೀನಿ, ಹುಡುಕ್ಯಾಡಕತ್ತೀನಿ, ಸಿಗವಲ್ಲು. ಏನೇವ ಏನ್ರಿ? ಹಾಂ ನಮ್ದ ಕತಿ ಇದು ಹೇಳಕತ್ತೀನಿ ನಾನು ನಿಮ್ಗೆ. ಹೆಣ್ಣ ಸಿಗೋಲ್ರಿಪ್ಪ. ಅಪ್ಪವ್ರು ಮತ್ತಂದ್ರು, ಏನಿಲ್ಲ ತಮ್ಮ, ಈ ಈ ಕಡೆ ಹೋಗಪ್ಪ, ಇವತ್ತೇ ಹೋಗು, ಇವತ್ತು ಹೋಗು, ಇವತ್ತು ಹೋಗಪ್ಪ, ನಿನಗೆ ಸಿಗ್ತಾವು. ಹ್ಞೂನ್ರಿಪ್ಪ. ಅಪ್ಪವ್ರ ಮಾತು ಕೇಳಿದ ಸರಿಯಾಗಿ ಕನ್ಯೆ ಸಿಕ್ತು. ಅಪ್ಪವ್ರ ಮಠದಾಗ ಮದುವೆ ಮಾಡ್ಕೊಂತೀನಿ. ಮಾಡಿಕ್ಯಪ್ಪ ಅಂದ್ರೆ ಮಾಡಿಕೊ. ಚಂದ ಮಠದ ಮದುವೆ ಮಾಡಿಕೊಂಡು ಮದುವೆ ಮಾಡಿಕೊಂಡು ಮಠ ಸುದ್ದಿಗೆ ಬರಲಿಲ್ಲ ಮತ್ತೆ ವಾಪಸ್ ಅವ ಈ ಕಡೆ. ಮತ್ತೊಂದು ನಾಲ್ಕೈದು ವರ್ಷ ಆತು. ಬಂದ ಅಪ್ಪೋರೆ, ಯಾಕೆ ಮದುವೆ ಆಗಿ ನಾಲ್ಕೈದು ವರ್ಷ ಆತ್ರಿ ಅಪ್ಪವ್ರ? ಏನಿಲ್ಲ ಅವ, ಆ ಮಕ್ಕಳಿಲ್ಲ. ಇಲ್ಲಿಲ್ಲ ಅಂದ್ರೆ ನೂರ ನಲ್ವತ್ತು ಕೋಟಿಗೆ ನಮ್ಮ ದೇಶದಾಗ ಮಕ್ಕಳಿಲ್ರಿ ಅಪ್ಪವ್ರ. ಅಪ್ಪೋರು ಯವ್ವ ಕೊಟ್ಟವ್ರಿಗೆ ಅದೇ ಪ್ರೀತಿ, ಕೊಡದೇ ಇರಲಾರ್ದವ್ರಿಗೂ ಅದೇ ಪ್ರೀತಿ. ಎಂದೂ ಸಹಿತ ಪೂಜ್ಯ ಗುರುಗಳು ಯಾರನ್ನೂ ಸಹಿತ ಬೇಡಲಾರದ ಗುರುಗಳು ಅಂದರೆ ಅದು ಶಹಾಪುರದ ಫಕೀರೇಶ್ವರ ಮಠದ ಪರಮ ಪೂಜ್ಯ ಗುರುಪಾದ ಅಪ್ಪುಗಳು ಅನ್ನೋದು ನಾವು ನೆನಪಿಟ್ಕೊಬೇಕು. ಅಪ್ಪೋರಂದ್ರು, ಯಪ್ಪ ಹಿಂಗೆ ಮಾಡಪ್ಪ ನಿನಗೆ ಮಕ್ಕಳಕ್ಕವು. ಅಪ್ಪೋರು ಹೇಳಿದರು, ಒಂದು ವರ್ಷದೊಳಗೆ ಯವ್ವ ಅವಳಿ ಜವಳಿ ಎರಡು ಎರಡು ಏನಾದ್ಯವ, ಒಂದು ಗಂಡು ಒಂದು ಹೆಣ್ಣಾತು. ಮತ್ತೆ ಬಿಟ್ಟ ಮಠನ ಬಿಟ್ಟ ಕತಿ. ಮತ್ತೊಂದಿಷ್ಟು ದಿವಸ ಆತು, ಮತ್ತೆ ಬಂದ ಯಪ್ಪ ಅಂದ. ಅಪ್ಪವ್ರು ಯಾಕಪ್ಪ? ಯಪ್ಪ ನಿನ್ನ ಆಶೀರ್ವಾದ ನೌಕರಿ ಆತ್ರಿ, ನಿಮ್ಮ ಆಶೀರ್ವಾದ ಮದುವೆ ಆತ್ರಿ, ನಿಮ್ಮ ಆಶೀರ್ವಾದದಿಂದ ಮಕ್ಕಳು ಆದ್ರಪ್ಪ. ಏನು ಮಾಡಿದ್ರಪ್ಪ ಮಕ್ಕಳು? ಮಾತ ಕೇಳೋಲ್ವಪ್ಪ.
ಯವ್ವ, ಮನಿ ಎಂದಾದ್ರೂ ಹೆಡಕ್ಕೆ ಹಿಡಿದು ಹೊರಗೆ ಹಾಕ್ತು ಅಂದ್ರೆ ನಮಗೆ ಮಠನೇ ಗತಿ ಅನ್ನೋದು ನೆನಪಿಟ್ಕೊಳ್ಬೇಕಷ್ಟೇ ನೀವು. ಮಠನೇ ಗತಿ. ಹಾಗಾಗಿ ಈ ಮನಸ್ಸು ಒಂದು ಕ್ಷಣ ಇಲ್ಲಿ ಬಂದಾಗ ಅದನ್ನ ಬಾಗಿಸುವುದನ್ನು ಕಲಿಸಬೇಕು ಆ ಮನಸ್ಸಿಗೆ. ಇಂಥ ಒಂದು ಮನಸ್ಸಿಗೆ ಒಳ್ಳೆಯದನ್ನು ಬೋಧಿಸಬೇಕು, ದುರಾಸೆಯನ್ನು ದೂರ ಸರಿಸಬೇಕು. ಅಂದಾಗನೇ ಈ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತದೆ. ದೊಡ್ಡ ಮನಿ ಕಟ್ಟಿದವರು ಜಗತ್ತಿನೊಳಗೆ ದೊಡ್ಡವರಲ್ಲ ರೀ. ದೊಡ್ಡ ಮನಿ ಕಟ್ಟಿದವರು ದೊಡ್ಡವರಲ್ಲ, ದೊಡ್ಡ ಮನಸ್ಸುಳ್ಳವರು ದೊಡ್ಡವರು ಈ ಜಗತ್ತಿನೊಳಗೆ. ಮನೆ ನೋಡ ಬಡವರು, ಮನ ನೋಡ ಘನ ಮನ ಸಿರಿವಂತರು. ಘನ ಮನಸ್ಸು. ಇಪ್ಪತ್ತು ವರ್ಷ ಕೆಲಸ ಮಾಡ್ತಿತ್ತು, ಒಂದು ವರ್ಷ ಅಲ್ಲ ಇಪ್ಪತ್ತು ವರ್ಷ. ಗೌಡ್ತಿ ಮಗನ ಮದುವೆ ಇಟ್ಲು. ಮನೆಯಾಗ ಇಪ್ಪತ್ತು ವರ್ಷ ಕೆಲಸ ಮಾಡುವಂತ ಹೆಣ್ಮಗಳಿಗೆ ಗೌಡ್ತಿ ಒಂದು ಸೀರೆ ತಂದ್ರಾತಂತ ತಿಳ್ಕೊಂಡು ಅಂಗಡಿಗೆ ಹೋದ್ಲು. ಸೀರೆ ದುಕ್ ಅಂಗಡಿಗೆ. ಆ ಸೀರೆ ಅಂಗಡಿಯವಾಗ ಹಿಂಗೆ ಹೋದ ತಕ್ಷಣ ಅವನು ನೋಡ್ತಾನೆ ನಿಮ್ಮನ್ನ. ಅವನು ಭಾಳ ಹುಷಾರಿ ಸೀರೆ ತೆಗಿಯವ್ರಿ. ನಿಮ್ಮ ನೋಡೇ ಹೇಳ್ತಾನೆ, ಅವ ಎಷ್ಟು ಸಾವಿರ ತೆಗಿಲ್ರಿ, ಎಷ್ಟು ನೂರು ತೆಗಿಲಿ ಅಂತಿರ್ತಾರ ಅವ್ರು. ನೀವು ಭಾಳ ಹುಷಾರಿ ಅವ, ಅದನ್ನು ತೆಗಿ ಇದನ್ನು ತೆಗಿ ಅದನ್ನು ತೆಗಿ ಇದನ್ನು ತೆಗಿ ಅಂತೇಳಿ ದೊಡ್ಡ ಗುಡ್ಡದಟ್ಟು ಹಾಕಿಸಿ ಅದು ತೆಗ್ದನ್ ಬಿ ಪಿ ಶುಗರ್ ಬಂದಿರ್ಬೇಕ್ರಿ. ಅದಕ್ಕೆ ಹಾಕಿಸಿ ತಮ್ಮ ಒಂದು ನೂರ ಐವತ್ತು ರೂಪಾಯಿ ಚಲೋ ಕೊಡಪ್ಪ ಅಂದ್ಬಿಡೋದು. ಆಮೇಲೆ ಅದು ದಿಕ್ಕ ಬದಲಾಗಿರ್ಬೇಕ್ರಿ. ಅದಕ್ಕೆ ಎಷ್ಟು ಸಾವಿರ ರೂಪಾಯಿ ಸೀರೆ ಕೊಡ್ರಿ ಯವ್ವ ಅಂದ. ಗೌಡ್ತಿ ಅಂತಾಳ, ಏನಿಲ್ಲಪ್ಪ, ನಮ್ಮ ಮನ್ಯಾಗ ಇಪ್ಪತ್ತು ವರ್ಷ ಕೆಲಸ ಮಾಡ್ಯಾಳ ಒಬ್ಬ ಹೆಣ್ಮಗಳು, ನನ್ನ ಮಗನ ಮದುವೆ ಇಟ್ಟೀನಿ, ಒಂದು ಐದುನೂರು ರೂಪಾಯಿ ಸೀರೆ ಕೊಡಪ್ಪ. ಅವ ಐನೂರು ರೂಪಾಯಿ ಕೊಟ್ಟ. ತಗೊಂಡು ಬಂದು ಇಪ್ಪತ್ತು ವರ್ಷ ಕೆಲಸ ಮಾಡಿದಂಥ ಹೆಣ್ಮಗಳಿಗೆ ತಂದು ಗೌಡ್ತಿ ಸೀರೆ ಕೊಟ್ರೆ ಆ ಹೆಣ್ಮಗಳು, ನಾನು ಹುಟ್ಟಿದಾಗ ನಮ್ಮ ಅವ್ವನ ಕಳ್ಕೊಂಡಿದ್ದೆ, ನಮ್ಮವ್ವ ಅಂದರೆ ಗೌಡ್ತಿ ನನಗೆ ಇಪ್ಪತ್ತು ವರ್ಷದ ನಂತರ ಒಂದು ಸೀರೆ ಉಡ್ಸಾಕತ್ತಾಳ ಅಂದ್ರೆ ಇದು ರೀ ಕಾಶ್ಮೀರದ ರೇಷ್ಮೆ ಸೀರೆ ಅಂತ ತಿಳ್ಕೊಂಡು ಇಟ್ಟು ಖುಷಿಯಿಂದ ಆ ಸೀರೆಯನ್ನು ಉಟ್ಕೊಂಡ್ಲು ಹೆಣ್ಮಗಳು. ಯವ್ವ ಉಟ್ಕೊಂಡು ಆ ಮದುವೆಯಾಗ ಚಲೋ ಚಲೋ ಅಡಿಗೆ ಮಾಡ್ಯಾರ, ಊಟ ಮಾಡ್ಬೇಕಿಲ್ಲ, ಇದು ಕೋಡಿ ಹೆಣ್ಮಗಳು ಉಟ್ಕೊಂಡು ಖುಷಿ ಒಳಗ ಊಟನ ಮರತ್ಲೆ ಅವ. ಅದು ಖುಷಿ ಹೆಂಗಿರ್ತದ್ರಿ, ಅದು ಖುಷಿ ಏನ್ರಿ. ಮುಂದೆ ಒಂದು ಎರಡು ಮೂರು ವರ್ಷ ಆಗಿರಬೇಕು, ಈ ಹೆಣ್ಮಗಳ ಮಗನ ಮದುವೆ ಬಂತ್ರಿ ಅವ. ಈ ಅಮ್ಮನು ನನ್ನ ಗೌಡ್ತಿ ಇಪ್ಪತ್ತು ಇಪ್ಪತ್ತೆರಡು ವರ್ಷ ನನಗೆ ಅನ್ನ ಹಾಕ್ಯಾಳ, ಸಲ್ವ್ಯಾಳ, ನಾನು ಒಂದು ಸೀರೆ ಉಡಿಸ್ಬೇಕು ಅಂದ್ರು. ಇದು ಸೀರೆ ಉಡ್ಸೋದು ಭಾಳ ಮಜಾ ರೀ ಇದ್ರಾಗ. ಈ ಎದರಾಗರ ಜಗಳ ಹತ್ತತ್ತೆ ಗೊತ್ತಿಲ್ಲ ಇವ, ಈ ಯುದ್ಧದಾಗ ಅಂಕರ್ ದೊಡ್ಡ ಜಗಳ ಇದ್ರಿ. ಏನು ಸೀರೆ ಸೀರೆ ಚಾ ಸೊಸ ಅರಿವಾಗೈತಿ ಇದು, ನಮ್ಮ ಅಪ್ಪ ಇದ್ರ ಚಲೋ ಕೊಡ್ತಿದ್ದ, ನೀನು ಎಂತ ತಂದಿ ಹತ್ತು ಅಂದ್ರೆ ಮುಗ್ದ ಹೊತ್ತು ಕತೆ ಅದು. ಒಂದೊಂದು ಮನೆ ಟಿಜುರಿ ನೋಡಿಬಿಟ್ರೆ ಒಂದು ನಮೂನಿ ಶಾಪುರ್ ಗುಡ್ಡದಂಗೆ ಅವು ಟಿಜುರಿನ ಅಲ್ಲೇ ಅವು.
ಏನು ಆಟ್ರ ಸೀರೆ ಏನು ಮಾಡೋದ್ರಿ ಅವ? ಈ ಹೆಣ್ಮಗಳು ಅಂಗಡಿಗೆ ಹೋದ್ಲು ಸೀರೆ ತರಕ. ಈ ಹೆಣ್ಮಗಳು ಬಂದಾಗ ಏನಂದವ, ಸೀರೆ ಮಾರವ ಎಷ್ಟು ಸಾವಿರ ತೆಗಿಲವ ಅಂದಿದ್ದ. ಈ ಹೆಣ್ಮಗಳು ಬಂದು ಹುಡುಕಿ, ಏನವ ಎಷ್ಟು ನೂರು ಸೀರೆ ತೆಗಿಲಿ? ಏಯ್ ಬಾಯಿಗೆ ಹೊಡೆದೆ ನಿನಗೆ ಅಂದ್ಲಕ್ಕೆ ಹೆಣ್ಮಗಳು. ನೂರು ಗೀರು ಅನ್ಬೇಡ, ನಮ್ಮ ಗೌಡತಿಗೆ ಸೀರೆ ಉಡಿಸ್ಬೇಕಾಗ್ಯದ, ಇಪ್ಪತ್ತು ವರ್ಷ ಅವ್ರ ಮನೆ ಕೆಲಸ ಮಾಡೀನಿ, ನೂರು ಗೀರು ಅನಬೇಡ, ಚಲೋದೊಂದು ಐದು ಸಾವಿರ ರೂಪಾಯಿ ಸೀರೆ ತೆಗಿ ಅಂದೇವ. ಕತ್ತಿ ಅಲ್ಲ, ಮನಸ್ಸು ಹೇಳಕತ್ತಿ ನಿಮ್ಗೆ ನಾನು. ಯಾರು ದೊಡ್ಡವರು? ಯಾರು ದೊಡ್ಡವರು? ದೊಡ್ಡ ಮನೆ ಕಟ್ಟದವ್ರು ದೊಡ್ಡವ್ರು ಅಲ್ರಿ, ದೊಡ್ಡ ಮನಸ್ಸಿದ್ದವ್ರು ಈ ಜಗತ್ತಿನೊಳಗೆ ದೊಡ್ಡವ್ರು ಅನ್ನೋದು ನಾವೆಲ್ಲ ತಿಳ್ಕೊಳ್ಬೇಕಟ್ಟ ಇದೆ. ದೊಡ್ಡ ಮನಸ್ಸಿರ್ಬೇಕ್ರಿ, ಅದು ಯಾರೇ ಇರಲಿ ಯಾರೇ ಬರಲಿ, ದೊಡ್ಡ ಮನಸ್ಸಿರ್ಬೇಕು. ಎಂಥ ದೊಡ್ಡ ಮನಸ್ಸಿತ್ತು ಅಂದ್ರೆ ಮನುಷ್ಯನಿಗೆ ನೆಮ್ಮದಿ ಇರ್ತದ್ರಿ, ನೆಮ್ಮದಿ ಇರ್ತದೆ. ನಮಗಿವತ್ತೆಲ್ಲ ಇದೆ ಮನೆಯೊಳಗೆ, ಏರ್ ಕಂಡೀಷನ್ ರೂಮ್ ಐತಿ, ಮೈಂಡ್ ಕಂಡೀಷನ್ನಾಗಿಲ್ಲ. ಏರ್ ಕಂಡೀಷನ್ ರೂಮ್ ಐತಿ, ಮೈಂಡ್ ಕಂಡೀಷನ್ ಐತಿ. ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಕಾಟ ತೆಗೆದುಕೊಂಡು ಬಂದು ಮನ್ಯಾಗ ಕಾಟ ಹಾಕಿವಿ, ಗಚ್ಚು ಬೆಳಕನ ಕಾಟಾದ ಮೆಲಕು ಮಲ್ಕೊಂಡ್ರು ಸಹಿತ ಕಾಟ ತಪ್ಪಲ್ಲ ನಮ್ಮ ಹಣೆ ಬರಕ್ಕ. ಯಾಕೆ ಹೇಳಿ? ಮನಸ್ಸು. ಈ ಮನಸ್ಸು ಶುಚಿ ಇಟ್ಟುಕೊಂಡು ನೀವೆಲ್ಲರ ತಿರುಗಿರವ ಪುಣ್ಯ ಬರ್ತದೆ. ಹೇಸಿ ಮನವನ್ನು ತನ್ನಲ್ಲಿಟ್ಟುಕೊಂಡು ಕಾಸಿಗೆ ಹೋದಲ್ಲಿ ಏನೈತಿ, ಕಾಸಿ ಖರ್ಚಾತೆ ವಿನಃ ಮನಸ್ಸು ಶುಚಿಯಾಗಲಿಲ್ಲ. ಮನಸ್ಸು ತೊಳಿಬೇಕಾದ್ರೆ ಒಳಗೇನು ಯವ್ವ ಪೌಡ್ರ್ ಹಾಕಿ ಲಿಕ್ವಿಡ್ ಹಾಕಿ ಮನಸ್ಸು ತೊಳಿಬೇಕೇನು? ಇಲ್ಲ. ಮನಸ್ಸು ಹಿಂಗ ಅನುಭಾವದ ನುಡಿಗಳನ್ನು ಕೇಳೋದ್ರಿಂದ ಮನಸ್ಸು ಪಾವನಗೊಳ್ತದೆ. ಮತ್ತಿದು ಇದು ಮತ್ತೆ ಚಂದ ತೊಳಿಲಿಲ್ಲ ಅಂದ್ರೆ ಹೆಂಗಾಗ್ತತಿ? ಮದುವೆಯಾಗಿ ಹೋಗೋ ಹುಡುಗಿಗೆ ಅವರಪ್ಪ ಇಪ್ಪತ್ತು ಸಾವಿರ ರೂಪಾಯಿ ಟ್ರಿಜುರಿ ಕೊಡಿಸಿದ್ನಂತ. ಟ್ರಿಜುರಿ ತಗೊಂಡು ಗಂಡನ ಮನೆಗೆ ಹೋದ ಹೆಣ್ಮಗಳು ಏನು ಇಡಬೇಕು ಟ್ರಿಜುರಿ ಒಳಗೆ? ಬಂಗಾರ ಇಡ್ಬೇಕ್ರಿ, ಬೆಳ್ಳಿ ಇಡಬೇಕು, ಕಳೆದು ಹೋದಿತ್ತಂತ ಮತ್ತೆ ಆಧಾರ್ ಕಾರ್ಡ್ ಇಡ್ಬೇಕು. ಯವ್ವ ಏನು ಕಳೆದು ನಡೀತಿ ಆಧಾರ್ ಕಾರ್ಡ್ ಕಡೆ ಬರ್ದೇವು ಇವತ್ತು. ಇವನ್ನೆಲ್ಲ ಇಡ್ಬೇಕು ಇಡ್ಬೇಕು ಹೆಣ್ಮಗಳೇವ. ಆಧಾರ್ ಕಾರ್ಡು ಬಿಟ್ಲು, ಸೀರೆನೂ ಬಿಟ್ಲು, ಬಂಗಾರನೂ ಬಿಟ್ಲು, ಎಲ್ಲ ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಟಿಜೂರಿ ಒಳಗೆ ಹೋಗಿ ಒಂದು ಬುಟ್ಟಿ ಎಮ್ಮಿ ಸಗಣಿ ಇಟ್ಲದ್ರಾಗ. ಟಿಜೂರಿ ಇಪ್ಪತ್ತು ಸಾವಿರದ್ದಾದ್ರೇನು, ಎಪ್ಪತ್ತು ಸಾವಿರದ್ದಾದ್ರೇನು, ಏನು ಇಡಬೇಕು ಅನ್ನೋದು ಈ ಮನಸ್ಸಿಗೆ ಜ್ಞಾನ ಗೊತ್ತಿರಬೇಕಷ್ಟೆ, ಗೊತ್ತಿರಬೇಕು. ಗೊತ್ತಾಯಿತು ಅಂದ್ರೆ ಈ ಮನಸ್ಸಿಗೆ ಒಂದು ವಿಶೇಷತೆ ಬರ್ತದೆ ಅನ್ನೋದು ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ.